Hi friends, Lingaraj Needs of Public. Friends, ಇವತ್ತು ನಾನು ಈ ವಿಡಿಯೋ ಮಾಡೋಕ್ಕೆ ಎರಡು ರೀಸನ್ ಇದೆ. ಒಂದು, ನಮ್ಮ ಚಾನಲ್ಗೆ ಹದಿನೈದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಖುಷಿ ಆಗ್ತಾ ಇದೆ. ಇನ್ನೊಂದೇನಪ್ಪ ಅಂದರೆ ನನ್ನ ಮುಂದಿನ ವಿಡಿಯೋ ಬಗ್ಗೆ ನಿಮಗೆಲ್ರಿಗೂ ನಾನು ಫಸ್ಟ್ ಆಫ್ ಆಲ್ thanks ಹೇಳ್ತೀನಿ. ತುಂಬ ತುಂಬ ಧನ್ಯವಾದಗಳು. ಈ ನಿಮ್ಮ ಸಹಾಯದಿಂದ ನನಗೆ ಇವತ್ತು ಹದಿನೈದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಈ ಹದಿನೈದು ಸಾವಿರ ಸಬ್ಸ್ಕ್ರೈಬರ್ಸ್ ನಾನು ಅಂದ್ಕೊಂಡಿರಲಿಲ್ಲ ಇಷ್ಟ ಆಗ್ತಾರೆ ಅಂತ, ತುಂಬ ಖುಷಿ ಆಗ್ತಾ ಇದೆ. ನಿಮ್ಮ ಸಹಾಯ ಇಲ್ಲದೆ ನನಗೆ ಇಷ್ಟೊಂದು ಸಬ್ಸ್ಕ್ರೈಬರ್ಸ್ನ ಪಡೆಯೋಕ್ಕೆ ಆಗ್ತಾ ಇರಲಿಲ್ಲ. ಸೊ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಮತ್ತು ನಿಮಗೂ ನಾನು ತುಂಬ ಥ್ಯಾಂಕ್ಸನ್ನು ಹೇಳ್ತೀನಿ. ಫ್ರೆಂಡ್ಸ್, ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ಪಬ್ಲಿಕ್ಗೆ ಯೂಸ್ ಆಗುವಂಥ ಹೊಸ ಹೊಸ ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನಿಮ್ಮ ಸಹಾಯ ಹೇಗೆ ಇರಲಿ. ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಬೆಂಗಳೂರಲ್ಲಿ ಯಾವ ರೀತಿ ಕೆಲಸನ ಹುಡುಕಬೇಕು, ಬೇಗ ಕೆಲಸ ಸಿಗಬೇಕು ಅಂತಂದರೆ ಏನು ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೀವು ಇವಾಗ ನನ್ನ ಕೇಳ್ಬೋದು, ನೀನೇನಪ್ಪ ಮಾಡ್ತೀಯಾ ಬೆಂಗಳೂರಲ್ಲಿ ಅಂತ. ನಮ್ಮೂರು ಹಾವೇರಿ, ಬೆಂಗಳೂರಲ್ಲಿ I T ಕಂಪ್ನೀಲಿ ವರ್ಕ್ ಮಾಡ್ತಾ ಇದ್ದೀನಿ, ಕಂಪ್ಯೂಟರ್ ಸೈನ್ಸ್ ಓದಿದ್ದು. ಸೊ ನಿಮ್ಮೆಲ್ಲ ಫ್ರೆಂಡ್ಸ್ಗೂ ತಿಳಿಸಿ ಯೂಟ್ಯೂಬಲ್ಲಿ Needs Of Public ಅಂತ ಒಂದು ಚಾನಲ್ ಇದೆ ಅಂತ. ಇದರಿಂದ ನಾವು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋಗಳು ಎಲ್ರಿಗೂ ರೀಚ್ ಆಗುತ್ತೆ. ಎಲ್ರಿಗೂ ರೀಚ್ ಆಗಿ ಅದರಿಂದ ಸಹಾಯ ಆದರೆ ನಮಗೆ ವಿಡಿಯೋ ಮಾಡಿದ ಒಂದು ತೃಪ್ತಿ ಇರುತ್ತೆ, ನಮ್ಗೆ ಖುಷಿ ಆಗುತ್ತೆ. ಸೊ ಈ ವಿಡಿಯೋನ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನೀವೇನಾದರೂ ನನಗೆ ಸಲಹೆಗಳನ್ನ ಅಥವಾ ಏನಾದರೂ ಹೇಳಬೇಕು ಅನಿಸಿದ್ರೆ ಫೇಸ್ಬುಕ್ಕಲ್ಲಿ ನನಗೆ ಮೆಸೇಜ್ ಮಾಡಿ, ಲಿಂಗರಾಜ್ ರಾಮಾಪುರ ಅಂತ ಸರ್ಚ್ ಮಾಡಿ, ನಿಮಗೆ ನನ್ನ ಪ್ರೊಫೈಲ್ ಕಾಣುತ್ತೆ. ಸೊ ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಕೆಳಗೆ ರೆಡ್ ಕಲರ್ನಲ್ಲಿರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಅದ್ರ ಪಕ್ಕದಲ್ಲಿ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮಗೆ ನಾನು ಮತ್ತೊಮ್ಮೆ ಥ್ಯಾಂಕ್ಸನ್ನು ಹೇಳ್ತೀನಿ, ನಿಮ್ಮ ಸಪೋರ್ಟ್ ನನಗೆ ಹೀಗೆ ಇರಲಿ ಅಂತ. ಧನ್ಯವಾದ.